ನಮಸ್ಕಾರ, Lithvik Craft and Create YouTube ಚಾನೆಲ್ಗೆ ಸ್ವಾಗತ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೋಡಿ, ಈ ರೀತಿ ಸನ್ಮಾನ ಹಾರ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ. ಅದು ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಡಿ, ಐದೆಳೆ ಸನ್ಮಾನ ಹಾರಗೆ ಬೇಕಾಗುವ ವಸ್ತು ಏನೇನು ಬೇಕಂತ ನೋಡೋಣ ಬನ್ನಿ. ಚೈನಾ ಬೀಡ್ಸು, ಇದು ಚೈನಾ ಬೀಡ್ಸ್ ಮಧ್ಯ ಮಧ್ಯೆ ಹಾಕೋ ಬೀಡ್ಸು, ಬ್ಲೂ ಕಲರ್ ಬೀಡ್ಸು, ಮುತ್ತಿನ ಮಣಿ ಥರ, ನೂಲಿ, ಗೋಲ್ಡ್ ಬೀಡ್ಸು, ಸಣ್ಣ ಸೈಜ್ ಬಾಲು, ಸ್ಟೋನ್ ಬಾಲು, ಉಲ್ಲನಿಂದ ಬಾಲು, ಪೈಪು, ತಂತಿ, ಗಮ್ಮು, ಲೇಸು. ಈಗ ಒಂದು ಎರಡು ಎಳೆ ದಾರ ತಗೊಂಡು ಒಂದು ಬೀಡ್ಸ್ ಹಾಕೊಳ್ಳಿ. ಬೀಡ್ಸ್ ಹಾಕೊಂಡು ನೋಡಿ, ಈ ರೀತಿ ನಾಲ್ಕು ಎಳೆ ಆಗುತ್ತೆ. ನಾಲ್ಕು ಎಳೆ ಆಗಿರೋದನ್ನ ಈಗ ಸಮ ಕಟ್ ಮಾಡ್ಕೊಳ್ಳಿ. ಸಮ ಕಟ್ ಮಾಡ್ಕೊಂಡು ಒಂದು ಸೂಜಿಗೆ ನಾಲ್ಕು ಎಳೆ ದಾರನು ಸೇರಿಸ್ ಏರಿಸ್ಬೇಕಾಗತ್ತೆ ಸೂಜಿಗೆ. ಈಗ ಒಂದು ಪ್ಲೇಟ್ ಹಾಕೊಳ್ಳಿ, ಒಂದು ಬ್ಲೂ ಕಲರ್ ಬಾಲ್ ಹಾಕೊಳ್ಳಿ, ಮತ್ತೆ ಒಂದು ಪ್ಲೇಟ್ ಹಾಕೊಳ್ಳಿ. ಈಗ ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ, ಮತ್ತೆ ಒಂದು ನೂಲಿ ಹಾಕೊಳ್ಳಿ, ಮತ್ತೆ ಬ್ಲೂ ಕಲರ್ ಮಣಿ ಹಾಕೊಳ್ಳಿ, ಮತ್ತೆ ಒಂದು ನೂಲಿ, ಒಂದು ಚೈನಾ ಬೀಡ್ಸು, ಒಂದು ನೂಲಿ, ಒಂದು ಬ್ಲೂ ಕಲರ್ ಬೀಡ್ಸು, ಒಂದು ನೂಲಿ, ಮತ್ತೆ ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ. ಗೋಲ್ಡ್ ಬೀಡ್ ಹಾಕೊಂಡು ಒಂದು ಪ್ಲೇಟ್ ಹಾಕೊಳ್ಳಿ. ಒಂದು ಪ್ಲೇಟ್ ಹಾಕೊಂಡು ಒಂದು ಉಲ್ಲನ್ ಬಾಲ್ ಹಾಕೊಳ್ಳಿ, ಒಂದು ಸ್ಟೋನ್ ಬಾಲ್ ಹಾಕೊಳ್ಳಿ, ಒಂದು ಉಲ್ಲನ್ ಬಾಲ್ ಹಾಕೊಳ್ಳಿ, ಒಂದು ಪ್ಲೇಟ್ ಹಾಕೊಳ್ಳಿ. ಈಗ ಇದು ನಾಲ್ಕು ಎಳೆ ಆಗಿದೆ. ಇದು ಹತ್ತು ಎಳೆ ಬರಬೇಕಿದು. ಆ ಕಡೆ ಐದು ಎಳೆ, ಈ ಕಡೆ ಐದು ಎಳೆ, ಆ ರೀತಿ ಬರ್ಬೇಕಂದ್ರೆ ನಾಲ್ಕು ಕುಚ್ಚು ಬರಬೇಕಾಗುತ್ತೆ ಇಲ್ಲಿ. ಈಗ ಇನ್ನು ಮೂರು ಕುಚ್ಚನ್ನ ಹಾಕೊಬೇಕಾಗತ್ತೆ. ಅದಕ್ಕೆ ಸಿಂಗಲ್ ಎಳೆ ದಾರ ತಗೊಳ್ರಿ. ಈ ರೀತಿ ಒಂದು ಸಿಂಗಲ್ ಎಳೆ ದಾರ ತಗೊಂಡು ಒಂದು ಗೋಲ್ಡ್ ಬೀಡ್ ಹಾಕೊಳ್ಳಿ. ಒಂದು ಗೋಲ್ಡ್ ಬೀಡ್ ಹಾಕೊಂಡು ಇದನ್ನ ದಾರ ಕಟ್ ಮಾಡ್ಕೊಂಡು ಎರಡು ಎಳೆನೂ ಸೂಜಿಗೆ ಏರಿಸ್ಬೇಕಾಗತ್ತೆ. ಸೂಜಿಗೆ ಏರ್ಸ್ಕೊಂಡು ಇಲ್ಲಿ ಹೇಗೆ ಕುಚ್ಚು ಹಾಕೊಂಡಿರ್ತೀವೋ ಅದೇ ರೀತಿನೇ ಹಾಕೊಬೇಕು. ನೋಡಿ, ಒಂದು ಪ್ಲೇಟ್ ಹಾಕೊಳ್ಳಿ, ಒಂದು ಬ್ಲೂ ಕಲರ್ ಬಾಲು, ಒಂದು ಪ್ಲೇಟು, ಮತ್ತೆ ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ.
ನಾಲ್ಕು ಗೋಲ್ಡ್ ಬೀಡು, ಮತ್ತೆ ಒಂದು ನೂಲಿ, ಒಂದು ಬ್ಲೂ ಕಲರ್ ಮಣಿ, ಮತ್ತೆ ನೂಲಿ, ಒಂದು ಚೈನಾ ಬೀಡು, ಮತ್ತೆ ನೂಲಿ, ಒಂದು ಬ್ಲೂ ಕಲರ್ ಬೀಡು, ಮತ್ತೆ ಒಂದು ನೂಲಿ. ಮತ್ತೆ ಈಗ ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ. ಗೋಲ್ಡ್ ಬೀಡ್ ಹಾಕೊಂಡು ಮತ್ತೆ ಇಲ್ಲಿ ಪ್ಲೇಟ್ ಇರುತ್ತಲ್ಲ, ಈ ಪ್ಲೇಟ್ ಹೋಲಿಂದನೇ ಸೂಜಿಗೆ ಏರಿಸ್ಬೇಕಾಗತ್ತೆ. ಮತ್ತೆ ಇಲ್ಲಿ ಸ್ಟೋನ್ ಬಾಲ್ ಇರುತ್ತಲ್ಲ, ಈ ಸ್ಟೋನ್ ಬಾಲಿಂದನೇ ಏರಿಸ್ಕೊಳ್ಳಿ. ಇಲ್ಲಿ ಪ್ಲೇಟ್ ಇರುತ್ತಲ್ಲ, ಈ ಪ್ಲೇಟ್ ಹೋಲ್ ಒಳಗಿಂದನೇ ತಗೊಬೇಕಾಗತ್ತೆ. ಮತ್ತೆ ಇನ್ನೂ ಎರಡು ಕುಚ್ಚು ಹಾಕೊಬೇಕಾಗತ್ತೆ. ಈಗ ತೋರಿಸ್ಕೊಟ್ನಲ್ಲ ಅದೇ ರೀತಿನೇ ಎರ ಒಂದೆಳೆ ತಗೊಂಡು ಕುಚ್ಚು ಹಾಕಂತ ಹೋಗ್ಬೇಕಷ್ಟೇ. ಈಗ ಇನ್ನೊಂದು ಕುಚ್ಚು ಹಾಕೊಂಡಿದ್ದೀನಿ. ಈಗ ಈ ಪ್ಲೇಟಿಂದನೇ ಈ ರೀತಿ ಏರ್ಸ್ಕೋಬೇಕಾಗತ್ತೆ. ಈ ಪ್ಲೇಟ್ ಹೋಲ್ ಒಳಗಿಂದನೇ ಸೂಜಿನ ಹೊರಗಡೆ ತೆಗಿಬೇಕಾಗತ್ತೆ. ಮತ್ತೆ ಇನ್ನೊಂದು ಕುಚ್ಚು ಏರ್ಸ್ಕೊಂಡಿದ್ದೀನಿ. ಈಗ ಪ್ಲೇಟಿಂದನೇ ಹೀಗೆ ಸೂಜಿಗೆ ಏರ್ಸ್ಕೋಬೇಕಾಗತ್ತೆ. ಮತ್ತೆ ಸ್ಟೋನ್ ಬಾಲಿಂದ ಏರ್ಸ್ಕೊಳ್ಳಿ. ಮತ್ತೆ ಈಗ ಉಲ್ಲನಿಂದ ಏರಿಸಿ ಇಲ್ಲಿ ಪ್ಲೇಟ್ ಇರುತ್ತಲ್ಲ, ಈ ಪ್ಲೇಟ್ ಹೋಲ್ ಒಳಗಿಂದನೇ ಹೊರಗಡೆ ಬರಬೇಕು. ನೋಡಿದ್ರಲ್ಲ, ಈಗ ಇದು ಹತ್ತೆಳೆ ಆಗಿದೆ. ಈಗ ಇದನ್ನ ಐದೈದು ಎಳೆನ ಸಪ್ರೇಟ್ ಮಾಡ್ಕೊಳ್ಳಿ. ಈಗ ಒಂದು ಸೂಜಿಗೆ ಒಂದು ದಾರ ತಗೊಂಡು ಏರ್ಸ್ಕೊಂಡಿದ್ದೀನಿ ಇದರಿಂದನೇ. ಈಗ ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ, ಒಂದು ನೂಲಿ ಹಾಕೊಳ್ಳಿ, ಒಂದು ಬ್ಲೂ ಕಲರ್ ಮಣಿ ಹಾಕೊಳ್ಳಿ, ಒಂದು ನೂಲಿ ಹಾಕೊಂಡು ಒಂದು ಚೈನಾ ಬೀಡ್ಸ್ ಹಾಕೊಳ್ಳಿ, ಮತ್ತೆ ಒಂದು ನೂಲಿ ಹಾಕೊಳ್ಳಿ, ಮತ್ತೆ ಒಂದು ಬ್ಲೂ ಕಲರ್ ಮಣಿ ಹಾಕೊಳ್ಳಿ, ಮತ್ತೆ ಒಂದು ನೂಲಿ, ಒಂದು ಚೈನಾ ಬೀಡು. ಅದೇ ರೀತಿ ಏಳು ಚೈನಾ ಬೀಡ್ಸ್ ಬರಬೇಕಾಗತ್ತೆ. ಒಂದು ಏಳು ಚೈನಾ ಬೀಡ್ಸು, ಎಂಟು ಬ್ಲೂ ಕಲರ್ ಮಣಿ ಬರಬೇಕಾಗತ್ತೆ. ಒಂದು ಚೈನಾ ಬೀಡ್ಸು, ಒಂದು ನೂಲಿ, ಒಂದು ಬ್ಲೂ ಕಲರ್ ಮಣಿ, ಮತ್ತು ನೂಲಿ, ಒಂದು ಚೈನಾ ಬೀಡ್ಸು, ಮತ್ತು ಒಂದು ನೂಲಿ, ಮತ್ತು ಒಂದು ಬ್ಲೂ ಕಲರ್ ಮಣಿ, ಮತ್ತು ಒಂದು ನೂಲಿ, ಒಂದು ಚೈನಾ ಬೀಡ್ಸು, ಮತ್ತು ನೂಲಿ, ಒಂದು ಬ್ಲೂ ಕಲರ್ ಬೀಡ್ಸು, ಮತ್ತು ಒಂದು ನೂಲಿ, ಒಂದು ಚೈನಾ ಬೀಡ್ಸು.
ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದೇ ರೀತಿ ಸನ್ಮಾನ ಹಾರ ಹಾಕೋದು ಹೇಗೆ ಅಂತ ಹೇಳ್ಕೊಟ್ಟಿರೋದು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಬೀಡ್ಸ್ ಆಗಿದೆ. ಈಗ ಬ್ಲೂ ಕಲರ್ ಬೀಡ್ಸು ಎಂಟು ಬರಬೇಕು. ಈಗ ಎಂಟಾಗಿದೆ. ನಾಲ್ಕು ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆವಾಗಲೇ ನಿಮಗೆ ಸನ್ಮಾನ ಹಾರ ಹೇಗೆ ಹಾಕಿರೋದಂತ ಗೊತ್ತಾಗುತ್ತೆ. ಅದೇ ರೀತಿ ಲೇಸ್ ಹೇಗೆ ಹಾಕಿರ್ತೀವಿ, ಪೈಪಿಗೆ ಪೈಪ್ ಹೇಗೆ ಕಟ್ಟಿರ್ತೀವಿ ಎಲ್ಲನೂ ಸಹ ವಿಡಿಯೋ ಬಿಟ್ಟಿರ್ತೀವಿ ಇದರಲ್ಲಿ. ಈಗ ಒಂದು ಉಲ್ಲನ್ ಬಾಲ್ ಹಾಕ್ಕೊಳ್ಳಿ. ಉಲ್ಲನ್ ಬಾಲ್ ಹಾಕ್ಕೊಂಡು ಒಂದು ಪ್ಲೇಟ್ ಹಾಕ್ಕೊಳ್ಳಿ. ಈಗ ಮತ್ತೆ ಇಲ್ಲಿ ಹೇಗೆ ಹಾಕಿರ್ತೀರೋ ಅದೇ ರೀತಿಯೇ ಇಲ್ಲೂ ಸಹ ಹಾಕಬೇಕಾಗತ್ತೆ. ನಾಲ್ಕು ಗೋಲ್ಡ್ ಬೀಡ್ ಹಾಕ್ಕೊಳ್ಳಿ. ನಾಲ್ಕು ಗೋಲ್ಡ್ ಬೀಡ್ ಹಾಕಿದ್ಮೇಲೆ ಒಂದು ನೂಲಿ ಹಾಕ್ಕೊಳ್ಳಿ, ಒಂದು ಬ್ಲೂ ಕಲರ್ ಬೀಡ್ ಹಾಕ್ಕೊಳ್ಳಿ, ಮತ್ತೆ ನೂಲಿ ಹಾಕ್ಕೊಳ್ಳಿ, ಒಂದು ಬ್ಲೂ ಕಲರ್ ಅಲ್ಲ ಚೈನಾ ಬೀಡ್ಸ್ ಹಾಕ್ಕೊಳ್ಳಿ, ಒಂದು ನೂಲಿ, ಮತ್ತೆ ಒಂದು ಬ್ಲೂ ಕಲರ್ ಮಣಿ, ಮತ್ತೆ ಒಂದು ನೂಲಿ, ಒಂದು ಚೈನಾ ಬೀಡ್ಸು, ಮತ್ತೆ ಒಂದು ನೂಲಿ, ಮತ್ತೆ ಒಂದು ಬ್ಲೂ ಕಲರ್ ಬೀಡ್ಸು, ಮತ್ತೆ ಒಂದು ನೂಲಿ, ಒಂದು ಚೈನಾ ಬೀಡ್ಸು, ಮತ್ತೆ ನೂಲಿ, ಒಂದು ಬ್ಲೂ ಕಲರ್ ಬೀಡ್ಸು, ಮತ್ತೆ ಒಂದು ನೂಲಿ. ಅದೇ ರೀತಿ ಏಳು ಚೈನಾ ಬೀಡ್ಸ್ ಬರಬೇಕು, ಎಂಟು ಬ್ಲೂ ಕಲರ್ ಮಣಿ ಬರಬೇಕಾಗತ್ತೆ. ಐದೆಳೆ ಕರೆಕ್ಟಾಗಿ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ ನಿಮಗೆ. ನೀವು ಕೂಡ ಮನೇಲೇ ಕುತ್ಕೊಂಡು ಈ ರೀತಿ ಸನ್ಮಾನ ಹಾರ ಎಲ್ಲ ಹಾಕ್ಬೋದು. ಅಮೌಂಟ್ ಅಂತೂ ಮನೇಲೇ ಲರ್ನ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಈಗ ಒಂದು ನೂಲಿ ಹಾಕ್ಕೊಂಡು ಬ್ಲೂ ಕಲರ್ ಮಣಿ ಹಾಕ್ಕೊಳ್ಳಿ, ಮತ್ತೆ ಒಂದು ನೂಲಿ ಹಾಕ್ಕೊಳ್ಳಿ, ನಾಲ್ಕು ಗೋಲ್ಡ್ ಬೀಡ್ ಹಾಕ್ಕೊಳ್ಳಿ, ಒಂದು ಪ್ಲೇಟ್ ಹಾಕ್ಕೊಳ್ಳಿ, ಒಂದು ಉಲ್ಲನ್ ಬಾಲ್ ಹಾಕ್ಕೊಳ್ಳಿ, ಒಂದು ಸ್ಟೋನ್ ಬಾಲ್ ಹಾಕ್ಕೊಳ್ಳಿ, ಮತ್ತೆ ಒಂದು ಉಲ್ಲನ್ ಬಾಲ್ ಹಾಕ್ಕೊಳ್ಳಿ. ಈಗ ಇಷ್ಟೇ, ಇಲ್ಲಿ ಪ್ಲೇಟ್ ಹಾಕಂಗಿಲ್ಲ, ಸೂಜಿನ ದಾರದಿಂದ ತೆಗೆದುಬಿಡಿ. ಈಗ ಒಂದೆಳೆ ಆಗಿದೆ, ಈಗ ಇನ್ನೊಂದೆಳೆ ಹಾಕಬೇಕು. ಈಗ ಇದರಿಂದನೇ ಒಂದೆಳೆ ದಾರ ತಗೊಂಡು ಮತ್ತೆ ಒಂದು ಸೂಜಿಗೆ ಏರ್ಸಿಟ್ಕೊಳ್ಳಿ, ಮತ್ತೆ ನಾಲ್ಕು ಗೋಲ್ಡ್ ಬೀಡ್ ಹಾಕ್ಕೊಳ್ಳಿ, ಒಂದು ನೂಲಿ ಹಾಕ್ಕೊಳ್ಳಿ, ಒಂದು ಬ್ಲೂ ಕಲರ್ ಬೀಡ್ ಹಾಕ್ಕೊಳ್ಳಿ, ಮತ್ತೆ ಒಂದು ನೂಲಿ, ಒಂದು ಚೈನಾ ಬೀಡ್ಸು, ಮತ್ತೆ ಒಂದು ನೂಲಿ, ಒಂದು ಬ್ಲೂ ಕಲರ್ ಬೀಡ್ಸು, ಮತ್ತೆ ಒಂದು ನೂಲಿ, ಒಂದು ಚೈನಾ ಬೀಡ್ಸು, ಮತ್ತೆ ಒಂದು ನೂಲಿ, ಮತ್ತೆ ಒಂದು ಚೈನಾ ಬೀಡ್ಸು. ಅದೇ ರೀತಿ ಏಳು ಚೈ ಚೈನಾ ಬೀಡ್ಸ್ ಬರಬೇಕಾಗತ್ತೆ, ಎಂಟು ಬ್ಲೂ ಕಲರ್ ಮಣಿ ಬರಬೇಕಾಗತ್ತೆ.
ಏಳು ಚೈನಾ ಬೀಡ್ಸ್ ಹಾಕ್ಕೊಳ್ಳಿ. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಇದು ಐದೇಳೆ ಸನ್ಮಾನ ಹಾರ ಹೇಗೆ ಹಾಕೋದಂತ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರನೇ ತೋ ಸನ್ಮಾನ ಹಾರ ಹೇಗೆ ಹಾಕಿರ್ತೀವಿ, ಪೈಪ್ ಹೇಗೆ ಕಟ್ಟಿರ್ತೀವಿ, ಮತ್ತು ಲೇಸ್ ಹೇಗೆ ಹಾಕಿರ್ತೀವಿ ಅಂತ ವಿಡಿಯೋ ನಿಮಗೆ ಗೊತ್ತಾಗುತ್ತೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಈಗ ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ. ಈಗ ಇಲ್ಲಿ ಸ್ಟೋನ್ ಬಾಲು ಉಲ್ಲನ್ನೆಲ್ಲ ಹಾಕಿದೀವಲ್ಲ, ಇಲ್ಲಿ ಉಲ್ಲನ್ ಕೆಳಗೆ ಒಂದು ಪ್ಲೇಟ್ ಇರುತ್ತೆ. ಆ ಪ್ಲೇಟ್ ಹೋಲ್ ಒಳಗಿಂದನೇ ಈ ರೀತಿ ಸೂಜಿನ ತಕ್ಕೊಬೇಕಾಗುತ್ತೆ. ಮತ್ತೆ ಸ್ಟೋನ್ ಬಾಲಿಗೂ ಪೈ ಹೋಲ್ ಇರುತ್ತೆ, ಆ ಹೋಲಿಂದನೇ ತಗೊಳ್ಳಿ. ಮತ್ತೆ ಇಲ್ಲಿ ಉಲ್ಲನ್ ಇರುತ್ತಲ್ಲ, ಈ ಉಲ್ಲನಿಗೆ ಏರಿಸ್ಕೊಳ್ಳಿ. ಇಲ್ಲಿ ಹೊರಗಡೆ ಪ್ಲೇಟ್ ಇರುತ್ತೆ, ಆ ಪ್ಲೇಟಿಂದನೇ ಸಾರಿ ಈ ಪ್ಲೇಟ್ ಇರುತ್ತಲ್ಲ, ಈ ಪ್ಲೇಟಿಂದನೇ ಹೊರಗಡೆ ತೆಗಿಬೇಕಾಗತ್ತೆ. ಈಗ ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ, ಒಂದು ನೂಲಿ ಹಾಕೊಳ್ಳಿ, ಒಂದು ಬ್ಲೂ ಕಲರ್ ಮಣಿ ಹಾಕೊಳ್ಳಿ, ಮತ್ತು ನೂಲಿ, ಒಂದು ಚೈನಾ ಬೀಡ್ಸು, ಮತ್ತು ಒಂದು ನೂಲಿ, ಮತ್ತು ಬ್ಲೂ ಕಲರ್ ಮಣಿ, ಮತ್ತು ನೂಲಿ, ಒಂದು ಚೈನಾ ಬೀಡ್ಸು, ಮತ್ತು ಒಂದು ನೂಲಿ, ಒಂದು ಬ್ಲೂ ಕಲರ್ ಬೀಡ್ಸು, ಮತ್ತು ಒಂದು ನೂಲಿ, ಮತ್ತು ಒಂದು ಚೈನಾ ಬೀಡ್ಸು, ಮತ್ತು ನೂಲಿ, ಒಂದು ಬ್ಲೂ ಕಲರ್ ಚ ಬ್ಲೂ ಕಲರ್ ಮಣಿ, ಒಂದು. ಈಗ ಏಳು ಚೈನಾ ಬೀಡ್ಸ್ ಹಾಕಿದ್ಮೇಲೆ ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ. ಎಂಟು ಬ್ಲೂ ಕಲರ್ ಮಣಿ ಬರಬೇಕು, ಏಳು ಚೈನಾ ಬೀಡ್ಸ್ ಬರಬೇಕು. ಈಗ ನಾಲ್ಕು ಗೋಲ್ಡ್ ಬೀಡ್ ಹಾಕೊಂಡು ಇಲ್ಲಿ ಪ್ಲೇಟ್ ಇದೆಯಲ್ಲ, ಈ ಪ್ಲೇಟ್ ಹೋಲ್ ಒಳಗಿಂದನೇ ಸೂಜಿಗೆ ಏರ್ಸ್ಕೊಳ್ಳಿ. ಸೂಜಿಗೆ ಏರ್ಸ್ಕೊಂಡು ಇಲ್ಲಿ ಸ್ಟೋನ್ ಬಾಲ್ ಇದೆಯಲ್ಲ, ಸ್ಟೋನ್ ಬಾಲಿಂದ ಏರ್ಸ್ಕೊಳ್ಳಿ. ಒಂದು ಬ್ಲೂ ಕಲರ್ ಬಿ ಬಾಲಿಂದ ಈ ರೀತಿ ಏರ್ಸ್ಕೋಬೇಕಾಗತ್ತೆ. ಈಗ ಎರಡು ಎಳೆ ಆಗಿದೆ. ಈಗ ಈಗ ಇನ್ನೊಂದು ಎಳೆ ಹಾಕಬೇಕು. ಈಗ ಇನ್ನೊಂದು ದಾರ ತಗೊಳ್ಳಿ. ದಾರ ತಗೊಂಡು ಇನ್ನೊಂದು ಸೂಜಿಗೆ ಏರ್ಸ್ಕೊಳ್ಳಿ. ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ.
ಒಂದು ನೂಲಿ ಹಾಕೊಳ್ಳಿ, ಒಂದು ಬ್ಲೂ ಕಲರ್ ಬೀಡ್ ಹಾಕೊಳ್ಳಿ, ಮತ್ತೆ ಒಂದು ನೂಲಿ, ಒಂದು ಚೈನಾ ಬೀಡು, ಮತ್ತೆ ನೂಲಿ, ಒಂದು ಬ್ಲೂ ಕಲರ್ ಬೀಡು, ಒಂದು ನೂಲಿ, ಒಂದು ಚೈನಾ ಬೀಡ್ಸು. ಅದೇ ರೀತಿ ಏಳು ಚೈನಾ ಬೀಡ್ಸ್ ಬರಬೇಕು, ಎಂಟು ಬ್ಲೂ ಕಲರ್ ಮಣಿ ಬರಬೇಕಾಗತ್ತೆ. ಈಗ ಏಳು ಚೈನಾ ಬೀಡ್ಸ್ ಹಾಕಾಯ್ತು, ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ. ಮತ್ತೆ ಇಲ್ಲಿ ಸ್ಟೋನ್ ಬಾಲ್ ಉಲ್ಲನ್ ಹತ್ರ ಪ್ಲೇಟ್ ಇರುತ್ತೆ, ಈ ಪ್ಲೇಟಿಂದ ಓಲಿಗೆ ಏರ್ಸ್ಕೊಳ್ಳಿ. ಈಗ ಓಲಿಗೆ ಏರ್ಸ್ಕೊಂಡು ಈ ಸ್ಟೋನ್ ಬಾಲಿಗೆ ಏರ್ಸ್ಕೊಳ್ಳಿ. ಮತ್ತೆ ಇಲ್ಲಿ ಉಲ್ಲನ್ ಇರುತ್ತಲ್ಲ, ಈ ಉಲ್ಲನಿಂದ ಏರ್ಸ್ಕೊಂಡು ಈ ಪ್ಲೇಟ್ ಇರುತ್ತೆ, ಆ ಪ್ಲೇಟ್ ಓಲ್ ಒಳಗಿಂದನೇ ಸೂಜಿನ ತಕ್ಕೊಬೇಕಾಗುತ್ತೆ ಹೊರಗಡೆ. ಮತ್ತೆ ಈಗ ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ, ಒಂದು ನೂಲಿ ಹಾಕೊಳ್ಳಿ, ಒಂದು ಬ್ಲೂ ಕಲರ್ ಬೀಡ್ ಹಾಕೊಳ್ಳಿ, ಮತ್ತೆ ಒಂದು ಚೈನಾ ಬಿ ಸಾರಿ ಒಂದು ನೂಲಿ ಹಾಕೊಳ್ಳಿ, ಒಂದು ಚೈನಾ ಬೀಡ್ಸ್ ಹಾಕೊಳ್ಳಿ, ಮತ್ತೆ ಒಂದು ನೂಲಿ, ಒಂದು ಬ್ಲೂ ಕಲರ್ ಬೀಡ್ಸು, ಮತ್ತೆ ಒಂದು ನೂಲಿ, ಒಂದು ಚೈನಾ ಬೀಡ್ಸು, ಮತ್ತೆ ನೂಲಿ, ಒಂದು ಬ್ಲೂ ಕಲರ್ ಬೀಡ್ಸು, ಮತ್ತೆ ನೂಲಿ, ಒಂದು ಚೈನಾ ಬೀಡ್ಸು. ಅದೇ ರೀತಿ ಏಳು ಚೈನಾ ಬೀಡ್ಸ್ ಬರಬೇಕು, ಎಂಟು ಬ್ಲೂ ಕಲರ್ ಮಣಿ ಬರಬೇಕು. ಏಳು ಚೈನಾ ಬೀಡ್ ಆದಮೇಲೆ ಒಂದು ನೂಲಿ ಹಾಕೊಂಡು ಒಂದು ಬ್ಲೂ ಕಲರ್ ಮಣಿ ಹಾಕೊಂಡು ನೂಲಿ ಹಾಕೊಳ್ಳಿ, ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ. ಗೋಲ್ಡ್ ಬೀಡ್ ಹಾಕೊಂಡು ಇಲ್ಲಿ ಪ್ಲೇಟ್ ಇರುತ್ತಲ್ಲ, ಈ ಪ್ಲೇಟ್ ಹೋಲ್ ಒಳಗಿಂದನೇ ಸೂಜಿನ ಏರಿಸ್ಬೇಕಾಗತ್ತೆ. ಮತ್ತೆ ಸ್ಟೋನ್ ಬಾಲಿಂದ ಏರ್ಸ್ಕೊಳ್ಳಿ, ಮತ್ತೆ ಉಲ್ಲನಿಂದ ಏರ್ಸ್ಕೊಳ್ಳಿ. ಮತ್ತೆ ಈ ದಾರನ ತೆಗೆದ್ಬಿಡಿ. ಮತ್ತೆ ಇನ್ನೊಂದು ದಾರನ ಸೂಜಿಗೆ ಏರಿಸ್ತಾ ಹೋಗ್ಬೇಕಾಗತ್ತೆ. ಸೂಜಿಗೆ ಏರ್ಸ್ಕೊಂಡು ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ, ಒಂದು ನೂಲಿ ಹಾಕೊಳ್ಳಿ, ಒಂದು ಬ್ಲೂ ಕಲರ್ ಮಣಿ ಹಾಕೊಳ್ಳಿ, ಮತ್ತೆ ಒಂದು ನೂಲಿ, ಒಂದು ಚೈನಾ ಬೀಡ್ಸು, ಮತ್ತೆ ಒಂದು ನೂಲಿ, ಒಂದು ಬ್ಲೂ ಕಲರ್ ಮಣಿ, ಮತ್ತೆ ಒಂದು ನೂಲಿ, ಒಂದು ಚೈನಾ ಬೀಡ್ಸು, ಮತ್ತೆ ನೂಲಿ, ಒಂದು ಚೈನಾ ಬೀಡ್ಸು, ಸಾರಿ ಚೈನಾ ಬೀಡ್ಸ್ ಅಲ್ಲ, ಬ್ಲೂ ಕಲರ್ ಬೀಡ್ಸ್ ಹಾಕೊಂಡು ನೂಲಿ ಹಾಕೊಂಡು ಒಂದು ಚೈನಾ ಬೀಡ್ಸ್ ಹಾಕೊಳ್ಳಿ. ಏಳು ಚೈನಾ ಬೀಡ್ಸ್ ಬರಬೇಕು, ಮತ್ತು ಈ ಬ್ಲೂ ಕಲರ್ ಮಣಿ ಎಂಟು ಮಣಿ ಬರಬೇಕು. ಆ ರೀತಿ one by one colour change ಮಾಡ್ಕೊಂಡು ಮಣಿನ ಹಾಕ್ತಾ ಹೋಗಿ. ಈಗ ಬ್ಲೂ ಕಲರ್ ಮಣಿ ಎಂಟಾಗಿದೆ, ಚೈನಾ ಬೀಡ್ಸು ಏಳು ಬಿ ಏಳು ಹಾಕಿದ್ದೀನಿ. ಈಗ ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ. ಗೋಲ್ಡ್ ಬೀಡ್ ಹಾಕೊಂಡು ಇಲ್ಲಿ ಪ್ಲೇಟ್ ಇದೆಯಲ್ಲ, ಈ ಪ್ಲೇಟ್ ಹೋಲ್ ಹೋಲ್ ಒಳಗಿಂದನೇ ಈ ರೀತಿ ಏರ್ಸ್ಕೊಳ್ಳಿ.
ಯಾರು ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡಿದ್ರೆ ವಿಡಿಯೋನ ಹೇಗೆ ಸನ್ಮಾನ ಹಾರ ಹಾಕಿರ್ತೀವಿ ಅನ್ನೋದು ನಿಮಗೆ ಅರ್ಥ ಆಗಲ್ಲ, ನೀಟಾಗಿ ಫಿನಿಶಿಂಗ್ ಮಾಡೋಕ್ಕೂ ಬರಲ್ಲ ಅವಾಗ. ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ನೀಟಾಗಿ ನೋಡ್ ಅಷ್ಟು ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗೋದು. ಪೈಪ್ ಹೇಗೆ ಕಟ್ಟಿರ್ತೀವಿ, ಲೇಸ್ ಹೇಗೆ ಹಾಕಿರ್ತೀವಿ ಅನ್ನೋದು ನಿಮಗೆ ಅವಾಗ ಗೊತ್ತಾಗುತ್ತೆ. ಈಗ ಒಂದು ನೂಲಿ ಹಾಕೊಂಡು, ಒಂದು ಬ್ಲೂ ಕಲರ್ ಬೀಡ್ ಹಾಕೊಂಡು ಒಂದು ನೂಲಿ ಹಾಕೊಂಡಿದ್ದೀನಿ, ಒಂದು ಚೈನಾ ಬೀಡ್ಸ್ ಹಾಕೊಂಡಿದ್ದೀನಿ, ಮತ್ತು ನೂಲಿ, ಒಂದು ಬ್ಲೂ ಕಲರ್ ಬೀಡು, ನೂಲಿ, ಒಂದು ಚೈನಾ ಬೀಡ್ಸು. ಅದೇ ರೀತಿ ಮತ್ತೆ ಏಳು ಚೈ ಚೈನಾ ಬೀಡ್ಸ್ ಬರಬೇಕಾಗತ್ತೆ, ಎಂಟು ಬ್ಲೂ ಕಲರ್ ಮಣಿ ಬರಬೇಕಾಗತ್ತೆ, ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ. ಮತ್ತು ಇಲ್ಲಿ ಪ್ಲೇಟ್ ಇರುತ್ತಲ್ಲ, ಈ ಪ್ಲೇಟ್ ಹೋಲ್ ಒಳಗಿಂದನೇ ಈ ರೀತಿ ಏರ್ಸ್ಕೊಳ್ಳಿ. ಮತ್ತು ಸ್ಟೋನ್ ಬಾಲು ಬ್ಲೂ ಕಲರು ಉಲ್ಲನಿಗೆ ಈ ರೀತಿ ಏರ್ಸ್ಕೊಂಡು ದಾರ ತಕ್ಕೊಂಬಿಡಿ. ಮತ್ತು ಇನ್ನೂ ಒಂದೆಳೆ ಹಾಕಬೇಕು. ಇನ್ನೊಂದೆಳೆಗೂ ದಾ ಸೂಜಿನ ಒಂದು ದಾರಗೆ ಸೂಜಿ ಏರ್ಸ್ಕೊಳ್ಳಿ. ಏರ್ಸ್ಕೊಂಡು ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ, ಒಂದು ನೂಲಿ ಹಾಕೊಳ್ಳಿ, ಒಂದು ಬ್ಲೂ ಕಲರ್ ಬೀಡ್ ಹಾಕೊಳ್ಳಿ, ಒಂದು ನೂಲಿ, ಒಂದು ಚೈನಾ ಬೀಡ್ಸು, ಮತ್ತು ಒಂದು ನೂಲಿ, ಮತ್ತು ಒಂದು ಬ್ಲೂ ಕಲರ್ ಬೀಡು. ಎಂಟು ಬ್ಲೂ ಕಲರ್ ಬೀಡ್ ಬರಬೇಕಾಗುತ್ತೆ, ಏಳು ಚೈನಾ ಬೀಡ್ಸ್ ಬರಬೇಕಾಗತ್ತೆ. ಎಂಟು ಬ್ಲೂ ಕಲರ್ ಮಣಿ ಹಾಕೊಳ್ಳಿ, ಏಳು ಚೈನಾ ಬೀಡ್ಸ್ ಬರಬೇಕು. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಈಗ ಏಳು ಚೈನಾ ಬೀಡ್ಸ್ ಹಾಕಾಯ್ತು, ನಾಲ್ಕು ಗೋಲ್ಡ್ ಕಲರ್ ಬೀಡ್ ಹಾಕೊಳ್ಳಿ. ಮತ್ತು ಇಲ್ಲಿ ಪ್ಲೇಟ್ ಇರುತ್ತಲ್ಲ, ಈ ಪ್ಲೇಟ್ ಹೋಲ್ ಒಳಗಿಂದನೇ ಏರಿಸ್ಬೇಕಾಗತ್ತೆ. ಮತ್ತೆ ಇಲ್ಲಿ ಸ್ಟೋನ್ ಬಾಲಿಗೆ ಏರಿಸ್ಕೊಳ್ಳಿ. ಮತ್ತೆ ಇಲ್ಲಿ ಮತ್ತೆ ಇಲ್ಲಿ ಪ್ಲೇಟಿಗೆ ಸೂಜಿನ ಏರಿಸ್ಕೊಳ್ಳಿ. ಮತ್ತೆ ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ. ನಾಲ್ಕು ಗೋಲ್ಡ್ ಬೀಡ್ ಹಾಕೊಂಡ್ಮೇಲೆ ಒಂದು ನೂಲಿ ಹಾಕೊಂಡು ಒಂದು ಬ್ಲೂ ಕಲರ್ ಬೀಡ್ ಹಾಕೊಳ್ಳಿ. ಮತ್ತೆ ಒಂದು ನೂಲಿ, ಒಂದು ಚೈನಾ ಬೀಡು, ಮತ್ತೆ ನೂಲಿ, ಒಂದು ಬ್ಲೂ ಕಲರ್ ಬೀಡು, ಮತ್ತೆ ನೂಲಿ, ಮತ್ತೆ ಒಂದು ಚೈನಾ ಬೀಡು, ಮತ್ತೆ ನೂಲಿ, ಒಂದು ಬ್ಲೂ ಕಲರ್ ಮಣಿ ಹಾಕೊಳ್ಳಿ, ಮತ್ತೆ ನೂಲಿ ಹಾಕೊಳ್ಳಿ, ಒಂದು ಚೈನಾ ಬೀಡ್ ಹಾಕೊಳ್ಳಿ, ಮತ್ತೆ ನೂಲಿ, ಒಂದು ಬ್ಲೂ ಕಲರ್ ಬೀಡು, ಮತ್ತು ನೂಲಿ, ಒಂದು ಚೈನಾ ಬೀಡು, ಏಳು ಚೈನಾ ಬೀಡ್ಸ್ ಬರಬೇಕಾಗತ್ತೆ. ಈಗ ಏಳು ಚೈನಾ ಬೀಡ್ಸ್ ಹಾಕಾಯ್ತು, ಎಂಟು ಬ್ಲೂ ಕಲರ್ ಮಣಿ ಹಾಕಾಯ್ತು. ಈಗ ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ. ಈಗ ಇಲ್ಲಿ ಪ್ಲೇಟ್ ಇರುತ್ತಲ್ಲ, ಈ ಪ್ಲೇಟ್ ಹೋಲ್ ಹೋಲ್ ಒಳಗಿಂದನೇ ಸೂಜಿನ ಏರಿಸ್ಬೇಕಾಗತ್ತೆ. ಮತ್ತು ಸ್ಟೋನ್ ಬಾಲಿಂದ ಏರಿಸ್ಕೊಳ್ಳಿ, ಮತ್ತು ಉಲ್ಲನಿಗೆ ಏರಿಸ್ಕೊಳ್ಳಿ. ಈಗ ಇಲ್ಲಿ ಐದೆಳೆ ಆಗಿದೆ ಅಲ್ವಾ, ಈ ದಾರನೂ ಸಹ ಐದೆಳೆ ಹಾಕೊಬೇಕಾಗುತ್ತೆ. ಇಲ್ಲಿ ಹೇಗೆ ಹಾಕೊಂಡಿರ್ತೀವೋ ಅದೇ ರೀತಿನೇ ಹಾಕೊಬೇಕಾಗುತ್ತೆ. ಈಗ ಎರಡೂ ಕಡೆನೂ ಸನ್ಮಾನ ಹಾರ ಏರ್ಸಾಗಿದೆ. ಇಲ್ಲಿ ಪೈಪು ಮತ್ತೆ ಲೇಸ್ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ. ಈ ರೀತಿ ಒಂದು ಪೈಪ್ನ ಇಷ್ಟು ಲೆಂತ್ ಇರಂಗೆ ನೋಡಿ ಕಟ್ ಮಾಡ್ಕೊಳ್ಳಿ. ಮತ್ತೆ ಒಂದು ತಂತಿ, ಇದೆಷ್ಟು ಉದ್ದ ಇರುತ್ತೋ ಪೈಪು ಅಷ್ಟು ಉದ್ದಕ್ಕೆ ತಂತಿ ಕಟ್ ಮಾಡ್ಕೊಳ್ಳಿ. ಮತ್ತೆ ಒಂದು ಸೈಡು ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಫೋಲ್ಡಿಂಗ್ ಮಾಡ್ಕೊಂಡು ಈ ಹೋಲ್ ಇರುತ್ತಲ್ಲ, ಈ ಹೋಲ್ ಒಳಗಿಂದನೇ ಈ ರೀತಿ ಹಾಕ್ಬೇಕಾಗತ್ತೆ. ಈ ರೀತಿ ಇಟ್ಕೊಂಡು ಪುಷ್ ಮಾಡಿದ್ರೆ ಸಾಕು, ತಂತಿ ಹೊರಗಡೆ ಬಂದ್ಬಿಡುತ್ತೆ. ಮತ್ತೆ ಈ ಸೈಡ್ನು ಈ ರೀತಿ ಫೋಲ್ಡಿಂಗ್ ಮಾಡಿಬಿಟ್ಬಿಡಿ. ಈ ರೀತಿ ಕಾಲಲ್ಲಿ ಇಟ್ಕೊಂಡು ಈ ತಂತಿಗೆ ಇದನ್ನ ಸನ್ಮಾನ ಹಾರನ ಕಟ್ಟಬೇಕಾಗತ್ತೆ. ಈ ರೀತಿ ಕಟ್ಕೊಳ್ಳಿ. ಸಣ್ಣ ಪೈಪ್ ಆದರೆ ಕಾಲಲ್ಲಿ ಬೆರಳಿರುತ್ತಲ್ಲ, ಆ ಬೆರಳಿಂದ ಇಟ್ಕೊಂಡು ಕಟ್ಟಬೇಕಾಗತ್ತೆ. ಇದು ಪೈಪ್ ದೊಡ್ಡದಿರೋದ್ರಿಂದ ಕಾಲಲ್ಲಿ ಇಟ್ಕೊಳಕ್ಕಾಗಲ್ಲ. ಈ ರೀತಿ ಕಟ್ ಕಟ್ಕೊಳ್ಳಿ. ಒಂದು ಸೆರ್ಗಂಟು ಹಾಕಿದ್ಮೇಲೆ ಇದು ಎಕ್ಸ್ಟ್ರಾ ದಾರನ ಕಟ್ ಮಾಡಿ ತೆಗೆದ್ಬಿಡಿ. ಈ ಪೈಪ್ನ ಈ ತಂತಿ ಫೋಲ್ಡಿಂಗ್ ಮಾಡಿರ್ತೀರಲ್ಲ, ಈ ತಂತಿನ ಹೀಗೆ ಎಳೆದು ಬಿಟ್ಟರೆ ಸಾಕು, ಒಳಗೋಗಿ ಹಿಂಗೆ ಕುತ್ಕೊಬಿಡುತ್ತೆ, ಲಾಕ್ ಆಗಿಬಿಡುತ್ತೆ ನೋಡಿ. ಮತ್ತೆ ಈ ಸೈಡು ಸಹ ಅದೇ ರೀತಿನೇ ಕಟ್ಟಬೇಕಾಗುತ್ತೆ ನೋಡಿ. ಮತ್ತೆ ಈ ಸೈಡಿಂದು ಕಟ್ಟೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿ ಕಟ್ತಾ ಹೋಗ್ಬೇಕಷ್ಟೇ. ಒಂದು ಸೆರ್ಗಂಟು ಹಾಕೊಳ್ಳಿ. ಈ ಎಕ್ಸ್ಟ್ರಾ ದಾರನ ಕಟ್ ಮಾಡಿ ತೆಗೆದ್ಬಿಡಿ. ಮತ್ತೆ ಇಲ್ಲಿ ತಂತಿ ಇರುತ್ತಲ್ಲ, ಈ ತಂತಿನ ಈ ರೀತಿ ಎಳೆದ್ ಬಿಟ್ರೆ ಸಾಕು, ಹೋಗಿ ಲಾಕ್ ಆಗ್ಬಿಡುತ್ತೆ. ಒಂದು ಲೇಸ್ನ ಒಂದು ಮಾರಷ್ಟು ಉದ್ದ ಕಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಗಮ್ ಪೇಸ್ಟ್ ಮಾಡ್ಕೊಳ್ಳಿ. ಗಮ್ ಪೇಸ್ಟ್ ಮಾಡ್ಕೊಂಡು ಈ ಪೈಪ್ ಇರುತ್ತಲ್ಲ, ಈ ಪೈಪಿಗೆ ಈ ರೀತಿ it gum paste ಮಾಡಿ ಫಸ್ಟು. ಈಗ ಇದ್ರ ಮೇಲೆ ಒಂದು ಸುತ್ತು ಸುತ್ಕೊಳ್ಳಿ, ಒಂದು ಸುತ್ತು ಸುತ್ಕೊಳ್ಳಿ. ಸುತ್ಕೊಂಡು ಈ ರೀತಿ ಕ್ರಾಸ್ ಕ್ರಾಸ್ ಆಗಿ ಸುತ್ತುತ್ತಾ ಹೋಗ್ಬೇಕಾಗತ್ತೆ.
ಈ ರೀತಿ ಕ್ರಾಸ್ ಕ್ರಾಸಾಗಿ ಪೈಪಿಗೆ ಸುತ್ತುತ್ತಾ ಹೋಗಬೇಕು. ನೋಡಿ, ಈ ರೀತಿ ಕ್ರಾಸ್ ಕ್ರಾಸಾಗಿ ಸುತ್ತುತ್ತಾ ಬಂದರೆ ಈ ಪೈ ಲೈನ್ ಇರುತ್ತಲ್ಲ, ಲೈನು ನೀಟಾಗಿ ದಾರ ಸುತ್ತದಂಗೆ ಕಾಣಿಸುತ್ತೆ ಇದರಲ್ಲಿ. ನೋಡಿ, ಈಗ ಸುತ್ತಾಯ್ತು. ಈಗ ಎಕ್ಸ್ಟ್ರಾ ಲೇಸ್ನ ಕಟ್ ಮಾಡಿ ತೆಗೆದ್ಬಿಡಿ. ಎಕ್ಸ್ಟ್ರಾ ಲೇಸ್ನ ಕಟ್ ಮಾಡಿ ತೆಗೆದ್ಬಿಡಿ. ಸ್ವಲ್ಪ ಗಮ್ ಪೇಸ್ಟ್ ಮಾಡ್ಕೊಂಡು ಈ ರೀತಿ ಅಂಟಿಸಿದ್ರೆ ಸಾಕು, ಅಂಟ್ಕೊಬಿಡುತ್ತೆ.
ನೋಡಿದ್ರಲ್ಲ ಸನ್ಮಾನ ಹಾರ ಹೇಗೆ ಮಾಡೋದಂತ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅದೇ ರೀತಿ ಈ ವಿಡಿಯೋ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ಕಮೆಂಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. Thank you.